ವಿಶ್ವದ ಅತಿ ಎತ್ತರದ ಗಣಪ ಎಲ್ಲಿದ್ದಾನೆ ಗೊತ್ತಾ? ಭಾರತದಲ್ಲಲ್ಲ. ಭಾರತವು ಗಣೇಶನಿಗೆ ಸಮರ್ಪಿತವಾದ ಅಸಂಖ್ಯಾತ ದೇವಾಲಯಗಳನ್ನು ಹೊಂದಿದ್ದರೂ ಕೂಡ ವಿಶ್ವದ ಅತಿ ದೊಡ್ಡ ಗಣಪನ ಪ್ರತಿಮೆ ಭಾರತದಲ್ಲಿಲ್ಲ ಅನ್ನೋದೇ ಅಚ್ಚರಿ. ಇದು ಥೈಲ್ಯಾಂಡ್ನ ಚಾಚೋಯೆಂಗ್ಸಾವೋ ಪ್ರಾಂತ್ಯದಲ್ಲಿದೆ. 39 ಮೀಟರ್ ಎತ್ತರದ ಗಣೇಶನ ಪ್ರತಿಮೆ ಇದಾಗಿದೆ. ಇದು ಪ್ರಮುಖ ಯಾತ್ರಾ ಸ್ಥಳ ಮತ್ತು ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿದೆ. ಅಡೆತಡೆಗಳನ್ನು ನಿವಾರಿಸುವ ಬುದ್ಧಿವಂತಿಕೆಯ ದೇವರು ಎಂದೇ ಪೂಜಿಸಲ್ಪಡುವ ಗಣೇಶನನ್ನು ಆಗ್ನೇಯ ಏಷ್ಯಾದ್ಯಂತ ಹಿಂದೂ ಧರ್ಮ ಹರಡಿದಾಗಿನಿಂದ ಥೈಲ್ಯಾಂಡ್ನಲ್ಲಿ ಪೂಜಿಸಿಕೊಂಡು ಬರಲಾಗ್ತಾ ಇದೆ. ಇವರ ಉಪಸ್ಥಿತಿಯು ಥಾಯ್ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿದ್ದು, ಜ್ಞಾನ, ಯಶಸ್ಸು ಮತ್ತು ರಕ್ಷಣೆಯನ್ನು ಸಂಕೇತಿಸುತ್ತೆ. ಥೈಲ್ಯಾಂಡ್ನ ಸಮೃದ್ಧಿಗೆ ಸಂಬಂಧಿಸಿದ ಆಳವಾದ ಸಾಂಕೇತಿಕತೆಯೊಂದಿಗೆ ಪ್ರತಿಮೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಅತಿ ಎತ್ತರದ ಗಣೇಶ ವಿಗ್ರಹವನ್ನು ತಯಾರಿಸಿದ ಶಿಲ್ಪಿ ಪಿತಾಕ್ ಚಾಲುಮ್ಲಾವೋ ಹೇಳಿದ್ದಾರೆ. ಎರಡು ಕೈಗಳ ಬದಲು ನಾಲ್ಕು ಕೈಗಳಲ್ಲಿ ಕಬ್ಬು, ಹಲಸು, ಬಾಳೆಹಣ್ಣು ಮತ್ತು ಮಾವಿನ ಹಣ್ಣುಗಳನ್ನು ಹಿಡಿದಿದ್ದಾನೆ ಗಣಪ. ಇವು ಬೆಳವಣಿಗೆ, ಆಶೀರ್ವಾದಗಳನ್ನು ಪ್ರತಿನಿಧಿಸುವುದರಿಂದ ಸಾಂಕೇತಿಕ ಮೌಲ್ಯಗಳನ್ನು ಹೊಂದಿವೆ. ಅಂತೆಯೇ ರಾಷ್ಟ್ರದ ಪ್ರಗತಿಯನ್ನು ಸಂಕೇತಿಸುವ ರಾಜ್ಯವು ಒಂದು ಹೆಜ್ಜೆ ಮುಂದಿದೆ. ಕಮಲದ ಕಿರೀಟವು ಬುದ್ಧಿವಂತಿಕೆಯನ್ನು ಪ್ರತಿಬಿಂಬಿಸಿದರೆ, ಮೇಲ್ಭಾಗದಲ್ಲಿ ಪವಿತ್ರ ಓಂ ಚಿಹ್ನೆಯು ರಕ್ಷಕನಾಗಿ ಗಣಪನ ಪಾತ್ರವನ್ನು ಬಲಪಡಿಸುತ್ತೆ. ಸ್ನೇಹಿತರೆ, ಜಗತ್ತಿನ ಅತಿ ದೊಡ್ಡ ಗಣೇಶನ ವಿಗ್ರಹ ಎಲ್ಲಿದೆ ಅಂತ ತಿಳಿದುಕೊಂಡ್ರಿ ಅಲ್ವಾ? ಧನ್ಯವಾದಗಳು.